ಕುಂದಯಕ್ಷ ಸಾಂಸ್ಕೃತಿಕ ವೇದಿಕೆ ಮುಂಡಗೋಡು ಇವರ ಆಶ್ರಯದಲ್ಲಿ ಏಪ್ರಿಲ್ 24ರಂದು ಗುರುವಾರ ಸಂಜೆ 6 ಗಂಟೆಯಿಂದ ಮುಂಡಗೋಡದ ಶ್ರೀ ಬಸವೇಶ್ವರ ಶ್ರೀ ವೀರಭದ್ರೇಶ್ವರ ದೇಗುಲದ ಆವರಣದಲ್ಲಿ ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಇವರಿಂದ ಶ್ರೀ ಸಂಪೂರ್ಣ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟವನ್ನ ಹಮ್ಮಿಕೊಳ್ಳಲಾಯಿತು. ಉದ್ಘಾಟಕರಾಗಿ ಗಾನಸಾರಥಿ ಶ್ರೀ ರಾಘವೇಂದ್ರ ಆಚಾರ್ಯ ಜನ್ಸಾಲೆ ಪ್ರಧಾನ ಭಾಗವತರು ಕಾರ್ಯಕ್ರಮ ಉದ್ಘಾಟಿಸಿದರು. ಸಭಾಧ್ಯಕ್ಷರಾದ ಶ್ರೀ ನಾರಾಯಣ ಉಪ್ಪುಂದ ಹಾಗೂ ಕಾರ್ಯಾಧ್ಯಕ್ಷರಾದ ಶ್ರೀ ರಮೇಶ್ ಶೆಟ್ಟಿಯವರು ವೇದಿಕೆಯನ್ನುದ್ದೇಶಿಸಿ ಮಾತನಾಡಿದರು. ಗೌರವ ಸಲಹೆಗಾರರಾದ ಶ್ರೀ ರತ್ನಾಕರ್ ಶೆಟ್ಟಿ, ಶ್ರೀ ಅರುಣ್ ಕುಮಾರ್ ಶೆಟ್ಟಿ, ಶ್ರೀ ರಾಘವೇಂದ್ರ ಮೊಗವೀರ್, ಶ್ರೀ ಕೃಷ್ಣ ಪೂಜಾರಿ, ಶ್ರೀ ಹರೀಶ್ ಪೂಜಾರಿ, ಶ್ರೀ ಸುರೇಶ್ ಪೂಜಾರಿ, ಶ್ರೀ ಪ್ರವೀಣ್ ಕುಮಾರ್ ಶೇರಿಗಾರ್, ಶ್ರೀ ಸುಧಾಕರ್ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಂಸ್ಥಾಪಕ ಶ್ರೀ ನರೇಶ್ ಶೆಟ್ಟಿ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಸರ್ವರನ್ನು ಅಭಿನಂದಿಸಿದರು. ಕುಮಾರಿ ವಿನುತಾ ರಾಘವೇಂದ್ರ ಮೊಗವೀರ್ ಪ್ರಾರ್ಥಿಸಿದರು. ಶ್ರೀಮತಿ ಪ್ರಿಯಾಂಕಾ ರತ್ನಾಕರ್ ಶೆಟ್ಟಿ ಸಂದೇಶ ವಾಚನ ಮಾಡಿದರು. ಶ್ರೀಮತಿ ಪ್ರಜ್ಞಾ ರಮೇಶ್ ಶೆಟ್ಟಿ ಕುಂದಯಕ್ಷ ಬಳಗದ ಕುಟುಂಬಸ್ಥರನ್ನ ಸಭೆಗೆ ಪರಿಚಯಿಸಿದರು. ಶ್ರೀಮತಿ ನಾಗರತ್ನ ರಾಘವೇಂದ್ರ ಮೊಗವೀರ್ ಶ್ರೀ ಬಸವೇಶ್ವರ ಶ್ರೀ ವೀರಭದ್ರೇಶ್ವರ ದೇಗುಲದ ಟ್ರಸ್ಟ್ ಕಮಿಟಿಯ ಪದಾಧಿಕಾರಿಗಳನ್ನ ವೇದಿಕೆಗೆ ಆಹ್ವಾನಿಸಿದರು. ಗಾನಸಾರಥಿ ಶ್ರೀ ರಾಘವೇಂದ್ರಾಚಾರ್ಯ ಪ್ರಧಾನ ಭಾಗವತರು ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಕುಂದಯಕ್ಷ ಕುಟುಂಬಕ್ಕೆ ದಂಪತಿ ಪುರಸ್ಕಾರ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕುಂದಯಕ್ಷ ಸಾಂಸ್ಕೃತಿಕ ವೇದಿಕೆಯ ಸರ್ವ ಸದಸ್ಯರು ಗೌರವಪೂರ್ವಕವಾಗಿ ಪ್ರಧಾನ ಭಾಗವತರಾದ ಶ್ರೀ ರಾಘವೇಂದ್ರಾಚಾರ್ಯ ಜನ್ಸಾಲೆ ಅವರನ್ನ ಸನ್ಮಾನಿಸಿ ಅಭಿನಂದಿಸಿದರು. ಅಂದು ಮೂಡಿಬಂದ ಶ್ರೀ ಸಂಪೂರ್ಣ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟ ಅದ್ದೂರಿಯ ವಿಜೃಂಭಣೆಯಿಂದ ಕೂಡಿದ ದೈವಿಕ ಶಕ್ತಿಯ ಪ್ರಸಂಗವಾಗಿದ್ದು, ನೆರೆದ ಜನಸ್ತೋಮ ತಮ್ಮ ಭಕ್ತಿ ಭಾವದ ನೆಲೆಯಲ್ಲಿ ಕಣ್ತುಂಬಿಕೊಂಡು ತಮ್ಮ ಬದುಕನ್ನು ಕೃತಾರ್ಥಗೊಳಿಸಿದರು. ಈ ನಿಟ್ಟಿನಲ್ಲಿ ಕುಂದಯಕ್ಷ ಬಳಗದ ಈ ಸಾಂಸ್ಕೃತಿಕ ವೈಭವಪೂರ್ಣ ಸೇವಾಭಾವದ ಕೈಂಕರ್ಯವನ್ನ ಊರ ಪರ ಊರ ಸಮಸ್ತ ಬಾಂಧವರು ಮೆಚ್ಚಿಕೊಂಡು ಶ್ಲಾಘಿಸಿದ್ದಾರೆ.
ನಿನ್ನ ದೃಢವಾದ ಭಕ್ತಿಗೆ ಮೆಚ್ಚಿ ಮೈದೊಳೆದವನಾಗಿದ್ದೇನೆ. ಆಶ್ಚರ್ಯವಾಗ್ತಾ ಉಂಟು. ಘೋರ ಕಾಂತಾರವನ್ನ.
ವೈಯಾರಿ ವೈಷ್ಣವಿ ಮೈಯ ಓಲಾಡಿಸುತ್ತ, ವೈಯಾರಿ ವೈಷ್ಣವಿ ಮೈಯ ಓಲಾಡಿಸುತ್ತ, ಶೃಂಗಾರದಿಂದಲೇ ಸ್ವರವೆತ್ತಿ ಪಾಡುತ್ತ, ಶೃಂಗಾರದಿಂದಲೇ ಸ್ವರವೆತ್ತಿ ಪಾಡುತ್ತ ಉಯ್ಯಾಲೆ ಆಡಿದಳು ದೇವಿ, ಉಯ್ಯಾಲೆ ಆಡಿದಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.